ಹಾಯ್ ಫ್ರೆಂಡ್, ನಮಸ್ಕಾರ ಎಲ್ರಿಗೂ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಎಲ್ಲರೂ ಕೂಡ ಚೆನ್ನಾಗಿದ್ದೀವಿ. ಮಗನ ರಿಸಲ್ಟ್ ಬಂತು. ರಿಸಲ್ಟ್ ಆದಮೇಲೆ ಇದ್ದೇ ಇರುತ್ತಲ್ಲ, ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಅನ್ನೋ ಪ್ರಶ್ನೆ. ಇವತ್ತು ಕಾಲೇಜ್ ಹತ್ರ ಕಾಲೇಜ್ ನೋಡ್ಕೊಂಡು ಬರೋಣ ಅಂತ ಹೋಗಿದ್ವಿ. ಹೋಗ್ಬಿಟ್ಟು ಬಂದು ನೆಕ್ಸ್ಟ್ ಡೇ ದಿನ ಹಸ್ಬೆಂಡು ಇವತ್ತು ರಜೆ ಹಾಕಿದ್ರು. ರಜೆ ಹಾಕಿದ್ರು ಅನ್ನೋದಕ್ಕಿಂತ ಅವರು ಸ್ವಲ್ಪ ಮೀಟಿಂಗ್ ಇದೆ ಅಂದ್ಬಿಟ್ಟು ಟುಟಿಕೋರನ್ಗೆ ಹೋಗಿದ್ರು. ಇವತ್ತು ಬೆಳಗ್ಗೆ ಅಷ್ಟೇ ಬಂದಿದ್ದರಿಂದ ಇವತ್ತು ರಜಾ, ಮನೇಲೇ ಇದ್ದರು. ನೆನ್ನೆ ನಾನು ಮಗ ಹೋಗಿ ಬಂದಿದ್ವಲ್ಲ ಕಾಲೇಜ್ ಹತ್ರ, ಅದರಿಂದ ಇವತ್ತು ಮಗನೂ ಹಸ್ಬೆಂಡು ಕಾಲೇಜ್ಗೆ ಹತ್ರ ಹೋಗೋದಕ್ಕೆ ಅಂದ್ಬಿಟ್ಟು ಮಗ ರೆಡಿ ಆಗ್ತಾಯಿದ್ದಾನೆ. ನೆನ್ನೆ ಎರಡು ಕಾಲೇಜು, ಒಂದು ಕಾಲೇಜಲ್ಲಿ ಅಪ್ಲಿಕೇಶನ್ ತೊಗೊಂಡು ಬಂದ್ವಿ, ಇನ್ನೊಂದು ಕಾಲೇಜ್ಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಅಂತೆಲ್ಲ ರೆಡಿ ಇದೆ. ಆದರೆ ಸ್ಕೂಲಿಂದ ಏನೋ ಒಂದು ನಂಬರ್ ಬೇಕು ಅಂತ ಹೇಳಿದರು. ಆ ನಂಬರ್ಗೋಸ್ಕರ ಇವತ್ತು ಹೋಗಬೇಕಿತ್ತು. ಇನ್ನೇನು ಹಸ್ಬೆಂಡ್ ಮನೇಲೇ ಇದ್ರಲ್ಲ, ಅವ್ರು ಹೋಗ್ತಾ ಇದ್ದಾರೆ. ನೆಕ್ಸ್ಟು ಬಂದು ನಾನು ಸ್ವಲ್ಪ ಒಂದು ವರ್ಕ್ ಬ್ಲೌಸ್ ಇತ್ತು. ನನ್ನ ಮೊದಲನೇ ಒಂದು ಕಸ್ಟಮರ್ ಬ್ಲೌಸ್ ಅಂತಲೇ ಹೇಳ್ತೀನಿ. ನನ್ನ ಬಿಸ್ನೆಸ್ ಶುರು ಮಾಡಿದ ಮೇಲೆ ಫಸ್ಟ್ ಬ್ಲೌಸ್ ಇದು ವರ್ಕ್ ಮಾಡ್ತಾಯಿದ್ದೀನಿ. ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ವರ್ಕ್ ಮಾಡೋದಿತ್ತಲ್ವ, ಅದರಿಂದ ವರ್ಕ್ ಮಾಡೋಣ ಅಂತ ನಾನಿಲ್ಲಿ ಮಿಷಿನ್ ಆನ್ ಮಾಡಿದ್ದೀನಿ. ಹಸ್ಬೆಂಡು ಮಗ ಇಬ್ಬರು ಕೂಡ ಕಾಲೇಜ್ ಹತ್ರ ಹೋಗಿದ್ದರು. ಅವ್ರು ಬರೋದ್ರೊಳಗಡೆ ನಾನು ಈ ಕೆಲಸ ಮುಗಿಸ್ಬಿಟ್ಟೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಆಲ್ರೆಡಿ 2 ಡೇಸ್ ಆಯಿತು ಇದು ಬ್ಲೌಸ್ ಕೊಟ್ಟೆ ಅವ್ರು ವರ್ಕ್ ಮಾಡೋದಕ್ಕೆ. ಆದರೆ ನನಗೆ ಫ್ರೀ ಇರಲಿಲ್ಲ, ಆ ಕಾಲೇಜ್ ಈ ಕಾಲೇಜ್ ಅಂತ ಸುತ್ತೋದಾಗಿದೆ. ಆದ್ದರಿಂದ ಇವತ್ತು ಫ್ರೀ ಇದ್ನಲ್ವಾ, ಸರಿ ಇವತ್ತು ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. SSLC ವರ್ಗು ಒಂಥರ ಟೆನ್ಷನ್, SSLC ಶುರುವಾಗಿದೆ ಒಂಥರ ಟೆನ್ಷನ್, SSLC exam ಆದಮೇಲೆ ಕಾಲೇಜು, what next what next ಅಂತಲೇ ಒಂದು ತಲೇಲಿ ಓಡ್ತಾನೆ ಇರುತ್ತೆ. ಇವಾಗ SSLC ಹೆಂಗೋ ಆಯ್ತಪ್ಪ, ಒಂದು ರಿಸಲ್ಟ್ ಬಂತು, ಹೆಂಗೋ ಪಾಸ್ ಆದ ಅನ್ನೋದ್ರೊಳಗಡೆ ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಅನ್ನೋದೊಂದು ಕ್ವಶನ್ ಆಗ್ತಾಯಿದೆ. ಇವಾಗ ಕಾಲೇಜಿಗೆ ಸೇರಿಸ್ಬೇಕು, ಮತ್ತು ಏನು ಕಾಂಬಿನೇಷನ್ ಕೊಡಿಸೋದು ಅದೊಂದು ತಲೇಲಿ ಓಡ್ತಾಯಿದೆ. ಸರಿ, ನಮ್ಮ ಡಿಸಿಷನ್ ಬೇಡ, ಅವನ ಡಿಸಿಷನ್ನೇ ತಗೊಳ್ಳಿ ಅಂದ್ಬಿಟ್ಟು ಅವನ ಮೇಲೆ ಬಿಟ್ಟಿದ್ದೀವಿ. ಏಕೆಂದರೆ ನಾವು ಡಿಸಿಷನ್ ಮಾಡಿ ನಾವು ಇದನ್ನು ತಗೋ ಅದನ್ನು ತಗೋ ಅಂದು ಆಮೇಲೆ ಅವನಿಗೆ ಕಷ್ಟ ಆದಂಥ ಟೈಮಲ್ಲಿ ನೀವೇ ಅಲ್ವಾ ಕೊಡಿಸಿದ್ದು ಅನ್ನೋದೊಂದು ಪ್ರಶ್ನೆ ಬೇಡ ಅಂದ್ಬಿಟ್ಟು ಅವನ ಮೇಲೆ ಎಲ್ಲ ಬಿಟ್ಟಿದ್ದೀವಿ. ನೀನೇನು ತಗೋತೀಯೋ ತಗೋ, ಒಟ್ಟಿನಲ್ಲಿ ಚೆನ್ನಾಗಿ ಓದು ಅಂತ ಕೂಡ ಹೇಳಿದ್ದೀವಿ. ಫೈನಲಿ ನೋಡ್ತಾ ಇರ್ಬೋದು ಯಾವ ಥರ ಬಂದಿದೆ ಡಿಸೈನು ಅನ್ನೋದು. ಇದು ಒಳಗಡೆ ಎಲ್ಲ ಗೋಲ್ಡ್ ಕಲರ್ ಫಿಲ್ ಮಾಡಬೇಕು, ಆದರೂ ಫಿಲ್ ಮಾಡಿಲ್ಲ. ಏಕೆಂದರೆ ಈ ಥರ ಚೆನ್ನಾಗಿರುತ್ತಾ, ಫಿಲ್ ಮಾಡಿದ್ರೆ ಚೆನ್ನಾಗಿರುತ್ತಾ ಅಂತ ನೋಡೋಣ ಅಂದ್ಬಿಟ್ಟು ಇಷ್ಟು ಮಾಡಿದ್ದೀನಿ ವರ್ಕು. ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಓಕೆ, ನಾನು ನೋಡ್ತಾ ಇರ್ಬೋದು, ಎರಡು ಸ್ಲೀವು ಫಿನಿಶ್ ಆಯಿತು. ಇವಾಗ ಎರಡು ಸ್ಲೀವ್ ಫಿನಿಶ್ ಆದಮೇಲೆ ಇನ್ನು ಬ್ಯಾಕ್ ನೆಕ್ಕು ಮತ್ತು ಫ್ರಂಟ್ ನೆಕ್ಕು ಎರಡು ಮಾಡಬೇಕು. ಇವೆರಡು ಸ್ಲೀವ್ ಮುಗಿಯೋದ್ರೊಳಗಡೆನೆ ಸಾಯಂಕಾಲ ಹಾಗೆ ಹೋಯ್ತು. ಸರಿ ನಾಳೆ ಮಾಡೋಣ ಅಂದ್ಬಿಟ್ಟು ಎತ್ತಿಟ್ಟೆ. ಆದ್ದರಿಂದ ಲಾಸ್ಟಲ್ಲಿ ಹೇಗೆ ಬಂದಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಬಿಟ್ಟು ಇದನ್ನು ಒಂದು ವಿಡಿಯೋ ತೊಗೊಂಡೆ. First customer blouse first design. ನನ್ನ ಬ್ಲೌಸೆಲ್ಲ ಸುಮಾರು ಮಾಡಿದ್ದೀನಿ, ಆದರೆ ಕಸ್ಟಮರ್ ಬ್ಲೌಸ್ ಇದೆ ಫಸ್ಟ್ ಬ್ಲೌಸು. ಒಂಥರ ಖುಷಿ ಆಗ್ತಾಯಿತ್ತು, ಚೆನ್ನಾಗೂ ಬಂದಿತ್ತು. ಈ ಥರ ಬ್ಲೌಸ್ ಯಾವುದೂ ಮಾಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ಮಾಡಿದ್ದು. ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗು ಬ್ಯಾಕ್ ನೆಕ್ಗೆ ಅಂತ ಹಾಕಿದೆ, ನೋಡ್ತಾ ಇರ್ಬೋದು. ಅವರು ಗ್ರೀನು ಮತ್ತು ಬ್ಲೂ ಪಿಕಾಕ್ ಕಲರಲ್ಲಿ ನನಗೆ ವರ್ಕ್ ಮಾಡಿಕೊಡಿ ಅಂತ ಹೇಳಿದರು. ಸ್ಯಾರಿ ಕೂಡ ಕೊಟ್ಟಿದ್ದರು. ಅದೇ ಥರ ಗ್ರೀನು, ಬ್ಲೂ ಮತ್ತು ಗೋಲ್ಡನ್ ಮೂರು ಮಿಕ್ಸ್ ಮಾಡಿ ಮಾಡಿ ಅಂತ ಹೇಳಿದ್ರು. ಅದೇ ಥರ ಹಾಕಿದ್ದೀನಿ, ಆಗ್ತಾಯಿದೆ. ನೋಡ್ತಾ ಇರ್ಬೋದು, ಎರಡು ಸ್ಲೀವ್ ಈ ಕಡೆ ಆಗಿದೆ, ಈ ಕಡೆ ಬಂದು ಬ್ಯಾಕ್ ನೆಕ್ ಆಗ್ತಾಯಿದೆ. ನನಗಂತೂ ಇವತ್ತು ಒಂಥರ ಖುಷಿ ಕೂಡ ಆಗ್ತಾಯಿತ್ತು, ಇಷ್ಟು ಚೆನ್ನಾಗಿ ಬಂದಿದೆಯಲ್ಲ ಕಸ್ಟಮರ್ ಬ್ಲೌಸು ಕೂಡ ಅಂತ ಅದೊಂದು ಖುಷಿ ಆಗ್ತಾಯಿತ್ತು. ಫೈನಲಿ ನೋಡ್ತಾ ಇರ್ಬೋದು, ಫುಲ್ ಫಿನಿಶ್ ಆಯಿತು. ಇದು ಬಂದು ಗೋಲ್ಡನ್ ಮಧ್ಯ ಒಂದು ಲೈನ್ ಹಾಗೆ ಬಿಟ್ಟಿದ್ದೀನಿ, ಯಾಕೆ ಅಂದರೆ ಅಲ್ಲೊಂದು ಗೋಲ್ಡ್ ಚೈನೋ ಇಲ್ಲಾಂದರೆ ಸ್ಟೋನ್ ಚೈನೋ ಏನಾದರೂ ಹಾಕೋಣ ಅಂತ ಅಂದ್ಬಿಟ್ಟು ಅಲ್ಲಿ ವರ್ಕ್ ಇತ್ತು, ವರ್ಕ್ ಬೇಡ ಅಂದ್ಬಿಟ್ಟು ಸ್ಕಿಪ್ ಮಾಡಿ ನಾನು ಹಾಗೆ ಬಿಟ್ಟಿದ್ದೀನಿ. ನೋಡಬೇಕು, ಹಾಕಂಗಿದ್ರೆ ಹಾಕ್ತೀನಿ, ಇಲ್ಲಾಂದರೆ ನೋಡೋಣ ಯಾವ ರೀತಿ ಆಗುತ್ತೋ ಗೊತ್ತಿಲ್ಲ. ಅದು ಬ್ಯಾಕು ಫ್ರಂಟ್ ಎಲ್ಲ ಫಿನಿಶ್ ಆಯಿತು. ಅಷ್ಟರಲ್ಲಿ ಸಾಯಂಕಾಲ ಅನ್ನೋಕ್ಕಿಂತ ಮಧ್ಯಾಹ್ನ 2:30 3 o'clock ಆಗಿತ್ತು. ಒಬ್ಬರು ಕಸ್ಟಮರು ಬೇರೆ ಕಡೆ ಕೊಟ್ಟಿದ್ರಂತೆ ಬ್ಲೌಸ್ ವರ್ಕಿಗೆ ಅಂದ್ಬಿಟ್ಟು. ಅವರು ಸ್ಲೀವ್ನ ಇಷ್ಟು ಏನು ಬಾರ್ಡರ್ ಬಂದಿದೆಯಲ್ಲ ಅಲ್ಲಿ ಗ್ಯಾಪ್ ಇಟ್ಬಿಟ್ಟು ಮೇಲ್ ಮಾತ್ರ ವರ್ಕ್ ಮಾಡಿಕೊಟ್ಟಿದ್ರಂತೆ. ಏನೋ ಒಂಥರ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂದ್ಬಿಟ್ಟು ನನಗೆ ಫೋನ್ ಮಾಡಿದರು, ಈ ಥರ ಇದೆ ಮಾಡಿಕೊಡ್ತೀರಾ ಅಂತ. ಇವರು ಆಲ್ರೆಡಿ 2-3 ಡೇಸ್ ಬ್ಯಾಕೆ ಬಂದು ನೋಡ್ಕೊಂಡು ಹೋಗಿದ್ರು. ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೆ, ಯೂಟ್ಯೂಬಲ್ಲಿ ಶೇರ್ ಮಾಡ್ಕೊಂಡಿಲ್ಲ, ಇದರಲ್ಲಿ ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡ್ಕೊಂಡಿದ್ದೆ. ಅಕ್ಷಯ ತೃತೀಯ ಅಂದರೆ ಬಸವ ಜಯಂತಿ ದಿನ ನನ್ನ ಬಿಸ್ನೆಸ್ ಶುರು ಆಗಿದೆ, ಶುರು ಮಾಡಿದ್ದೀನಿ ಇವತ್ತಿಂದ ಅಂತ. ಅವತ್ತು ಶುರು ಮಾಡಿದಾಗ ಸ್ವಲ್ಪ ಅಂಗಡಿಗಳಿಗೆ ನಾನು ಹೇಳ್ಕೊಂಬಂದಿದ್ದೆ, ಈ ಥರ ವರ್ಕ್ ಮಾಡ್ತಾಯಿದ್ದೀನಿ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಿಷಿನಲ್ಲಿ, ಯಾರನ್ನ ಮಾಡಿಸೋರಿದ್ರೆ ಹೇಳಿ ಅಂತ. ಅವರು ಕೂಡ ಹೇಳ್ಬಿಟ್ಟು ಕಳಿಸಿದ್ರು. ಅದೇ ಕಸ್ಟಮರು ಅವತ್ತು ಬಂದು ನೋಡ್ಕೊಂಡು ಹೋಗಿದ್ರು. ಇವತ್ತು ಫೋನ್ ಮಾಡಿ ಹೇಳಿದರು, ಈ ಥರ ವರ್ಕ್ ಇದೆ ಮಾಡಿಕೊಡ್ತೀರಾ ಅಂತ. ಸರಿ ಆಯಿತು ತೊಗೊಂಬನ್ನಿ ಅಂತ ತೊಗೊಂಡು ಬಂದಿದ್ದರು. ಫೈನಲಿ ನೋಡ್ತಾ ಇರ್ಬೋದು, ಎರಡು ಪಿಕಾಕ್ ಡಿಸೈನ್ ಮಾಡಿ ಅಂದರು, ಮಾಡಿದೆ. ತುಂಬ ಚೆನ್ನಾಗಿ ಬಂದಿತ್ತು ಫಿನಿಶಿಂಗ್ ಮಾತ್ರ. ನನಗೆ ಒಂಥರ ಆಶ್ಚರ್ಯ ಅಂತ ಕೂಡ ಅನ್ನಿಸ್ತಾಯಿತ್ತು, ಇಷ್ಟು ಚೆನ್ನಾಗಿ ಬಂದಿದೆ, ಇಷ್ಟು ಚೆನ್ನಾಗಿ ನಾನು ಮಾಡಬಲ್ಲೆಯಾ ಅನ್ನೋ ಒಂದು ಆಶ್ಚರ್ಯ ಕೂಡ ಅನ್ನಿಸ್ತಾಯಿತ್ತು. ಒಂಥರ ಖುಷಿ, ಒಂಥರ ಆಶ್ಚರ್ಯ ಎರಡೂ ಅನಿಸ್ತು. ಓಕೆ, ಫೈನಲಿ ಅದು ಮುಗಿದ ನೆಕ್ಸ್ಟ್ ಡೇ ದಿನ ಇನ್ನೊಂದು ಸತಿ ನಾನು ಮಗ ಕಾಲೇಜ್ ಹತ್ರ ಹೋಗಿದ್ವಿ. ಯಾಕಪ್ಪ ಅಂದರೆ ಇನ್ನೇನು ಅಡ್ಮಿಷನ್ ಮಾಡಬೇಕಲ್ವ, ಆನ್ಲೈನ್ ಅಪ್ಲಿಕೇಶನ್ ಹಾಕಾಯಿತು. ಫೈನಲಿ ಯಾವ ಕಾಲೇಜು ಏನು ಅನ್ನೋದು ಲಾಸ್ಟ್ ವಿಡಿಯೋ ನೋಡಿ ನಿಮಗೆ ಕೂಡ ಅರ್ಥ ಆಗುತ್ತೆ. ಅಪ್ಲಿಕೇಶನ್ ಹಾಕಿದ್ದೀವಿ, ಇನ್ನು ಸೀಟ್ ಸಿಗೋವರೆಗೂ ವೇಟ್ ಮಾಡಬೇಕಷ್ಟೇ. ಸೀಟ್ ಸಿಕ್ಕಿದ್ರೆ ಇದೇ ಕಾಲೇಜ್ ಕನ್ಫರ್ಮು, ಸೀಟ್ ಸಿಕ್ಕಿಲ್ಲ ಅಂತ ಅಂದರೆ ನೆಕ್ಸ್ಟ್ ಕಾಲೇಜ್ ಯಾವುದಾದ್ರೂ ನೋಡಬೇಕು. ಅಲ್ಲೂ ಬೇರೆ ಕಡೆ ಕೂಡ ನಾನು ಅಪ್ಲಿಕೇಶನ್ ಇಸ್ಕೊಂಡು ಬಂದಿದ್ದೀನಿ ಆಲ್ರೆಡಿ. ಇಲ್ಲೇನೋ ಸೀಟ್ ಸಿಕ್ಕಿಲ್ಲ ಅಂದರೆ ಆ ಕಾಲೇಜಲ್ಲಿ ಜಾಯಿನ್ ಮಾಡೋಣ ಅಂದ್ಬಿಟ್ಟು. ಇಲ್ಲಿ ಹಸ್ಬೆಂಡು ಕೂಡ ಓದಿದಂಥ ಕಾಲೇಜು, ನಾನು ಓದಿದಂಥ ಕಾಲೇಜಲ್ಲೇ ನನ್ನ ಮಗ ಓದಲಿ ಅನ್ನೋ ಆಸೆ ಅವ್ರದ್ದು. ಕಾಲೇಜ್ ಕೂಡ ತುಂಬ ಚೆನ್ನಾಗಿದೆ. ಚೆನ್ನಾಗಿದೆ ಅನ್ನೋದಕ್ಕಿಂತ ಯೂನಿವರ್ಸಿಟಿ ಕೂಡ ಇದು ಕಾಲೇಜು, ಆದ್ದರಿಂದ ಇದೇ ಕಾಲೇಜಲ್ಲಿ ಓದಲಿ ಅನ್ನೋದು ನಮ್ಮ ಒಂದು ಆಸೆ. ಅವನು ಬೇರೆ ಕಾಲೇಜಲ್ಲಿ ಓದ್ತೀನಿ ಅಂತ ಹೇಳ್ತಾ ಇದ್ದಾನೆ. ನೋಡೋಣ, ಇಲ್ಲಿ ಕಾಲೇಜೇನೋ ಸೀಟ್ ಸಿಕ್ಕಿಲ್ಲ ಅಂದರೆ ಬೇರೆ college. Okay, bye bye, take care.